ಕಳೆದ ಆರೇಳು ವರ್ಷಗಳಿಂದ ಬಾಡಿಗೆ ನೀಡದ ಅಂಗಡಿ ಮಾಲೀಕರಿಗೆ ಕುಮಟಾ ಪುರಸಭೆ ಬಿಸಿ ಮುಟ್ಟಿಸಿದೆ. ಅಂಗಡಿಗಳನ್ನು ಮುಚ್ಚಿ ಸೀಸ್ ಮಾಡಿ ಬಾಡಿಗೆ ವಸೂಲಿಗೆ ಕ್ರಮ ಕೈಗೊಂಡಿದೆ.
ಕುಮಟಾ ಪಟ್ಟಣದ ಪುರಸಭಾ ವ್ಯಾಪ್ತಿಯಲ್ಲಿ 92 ವಾಣಿಜ್ಯ ಮಳಿಗೆಗಳಿದ್ದು, ಸುಮಾರು 75ರಿಂದ 80 ಮಳಿಗೆಗಳನ್ನು ಬಾಡಿಗೆಗೆ ನೀಡಲಾಗಿದೆ. ಅದರಲ್ಲಿ ಆರು ಮಳಿಗೆಗಳ ಮಾಲೀಕರಿಗೆ ಹಲವಾರು ಬಾರಿ ತಿಳಿಸಿದರೂ ಸಹ 2018-19ನೇ ಸಾಲಿನಿಂದ ಬಾಡಿಗೆಯ ಬಾಕಿ ಮೊತ್ತದ ಹಣ ಚುಕ್ತಾಪಡಿಸದೆ ಹಾಗೆ ಇರಿಸಿದ್ದರಿಂದ ಇಂದು ಪುರಸಭಾ ಮುಖ್ಯಾಧಿಕಾರಿ, ಕಂದಾಯ ಅಧಿಕಾರಿ ಹಾಗೂ ವಸೂಲಿ ಸಹಾಯಕರು ಸೇರಿ ಅಂಗಡಿಗಳನ್ನ ಮುಚ್ಚಿ ಸೀಸ್ ಮಾಡಿ ಬಾಡಿಗೆ ವಸೂಲಿಗೆ ಕ್ರಮ ಕೈಗೊಂಡಿದ್ದಾರೆ. ಈ ಕುರಿತು ವಿಸ್ಮಯ ವಾಹಿನಿಯೊಂದಿಗೆ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ್ ಕಲಾದಗಿ ಮಾತನಾಡಿ, ಈ ಆರು ಮಳಿಗೆಗಳಿಂದ ಅಂದಾಜು ಸುಮಾರು 30 ಲಕ್ಷ ಬಾಡಿಗೆ ಹಣ ಬಾಕಿ ಇದೆ. ಆದ್ದರಿಂದ ಈ ಮಳಿಗೆಗಳನ್ನ ಪುರಸಭೆಯಿಂದ ಅಧಿಕೃತವಾಗಿ ಸೀಸ್ ಮಾಡಲಾಗಿದೆ. ಇವರು ಈ ಬಾಕಿ ಮೊತ್ತವನ್ನ ಪಾವತಿಸಿದರೆ ನಿಯಮಾನುಸಾರ ಮಳಿಗೆಗಳನ್ನ ಮರಳಿ ಬಾಡಿಗೆಗೆ ನೀಡುತ್ತೇವೆ. ಇಲ್ಲವಾದಲ್ಲಿ ಕರ್ನಾಟಕ ಭೂಕಂದಾಯ ಅಧಿನಿಯಮದ ಪ್ರಕಾರ ಬಾಕಿ ವಸೂಲಿಗೆ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಈ ಒಂದು ಮಾಧ್ಯಮದ ಮೂಲಕ ನಾನು ಸಾರ್ವಜನಿಕರಿಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ವಾಣಿಜ್ಯ ಮಳಿಗೆಗಳು 92 ವಾಣಿಜ್ಯ ಮಳಿಗೆಗಳಿದ್ದು, ಅದರಲ್ಲಿ ಸುಮಾರು ಒಂದು 80ರಿಂದ 75ರಿಂದ 80 ಮಳಿಗೆಗಳು ನಾವು ಲಿಲಾವ್ ಮೂಲಕ ನಾವು ಬಾಡಿಗೆ ಕೊಟ್ಟಿದ್ದೀವಿ. ಅದರಲ್ಲಿ ಸುಮಾರು ಒಂದು ಆರು ಜನ ಬಾಡಿಗೆ ಬಾಕಿ ಇರೋದ್ರಿಂದ, ಬಾಕಿ ಉಳಿಸ್ಕೊಂಡಿರೋದ್ರಿಂದ ಇವತ್ತು ನಾವು ಪುರಸಭೆ ಕಂದಾಯ ಅಧಿಕಾರಿಗಳು, ನಾನು ಹಾಗೂ ವಸೂಲಿ ಸಹಾಯಕರು ಎಲ್ಲರೂ ಕೂಡಿಕೊಂಡು ಅಂಗಡಿಗಳನ್ನು ಸೀಸ್ ಮಾಡುವ ಮೂಲಕ ಬಾಡಿಗೆಗೆ ವಸೂಲಿ ಮಾಡೋಕ್ಕೆ ಕ್ರಮವನ್ನು ತಗೊಂಡಿದ್ದೀವಿ. ಅಂದರೆ ಇವತ್ತು ನಾವು ಬೆಳಗ್ಗೆ ಈ ಮಳಿಗೆಗಳನ್ನು ಪುರಸಭೆಯಿಂದ ಅಧಿಕೃತವಾಗಿ ಸೀಲ್ ಮಾಡಲಾಗಿದೆ. ಇನ್ನು ಇವರು ಬಾಕಿ ತುಂಬಿ ಕೊಟ್ಟಾಗ ನಾವು ನಿಯಮಾನುಸಾರ ಅವರಿಗೆ ಕೀಲಿಯನ್ನು ಹಸ್ತಾಂತರಿಸ್ತೀವಿ. ನಂತರ ಖಾಲಿ ಇದ್ದ ಮಳಿಗೆಗಳನ್ನು ನಿಯಮಾನುಸಾರ ನಾವು ಲಿಲಾವ್ ಮಾಡೋಕ್ಕೆ ಕ್ರಮ ತಗೋತೀವಿ. ಇಲ್ಲವಾದಲ್ಲಿ ನಾವು ಕರ್ನಾಟಕ ಭೂ ಕಂದಾಯ ಅಧಿನಿಯಮದ ಪ್ರಕಾರ ನಾವು ವಸೂಲಿಗೆ ಅಗತ್ಯವಾದಂಥ ಎಲ್ಲ ಕ್ರಮವನ್ನು ತಗೋತೀವಿ ಅಂಥೇಳಿ ತಾವು ಈ ಮಾಧ್ಯಮದ ಮೂಲಕ ನಾನು ಹೇಳ್ತೀನಿ.
ಸೀಸ್ ಮಾಡಿದ ಅಂಗಡಿಗಳನ್ನ ಪರವಾನಗಿ ಇಲ್ಲದೆ ಒಳ ಪ್ರವೇಶಿಸಿದ್ದಲ್ಲಿ ನಿಯಮಾನುಸಾರವಾಗಿ ಅಂಗಡಿ ಮಳಿಗೆದಾರರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗುವುದು ಎಂದು ಪುರಸಭೆ ತಿಳಿಸಿದೆ. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.